ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಸಮಿತಿ ಎಸ್ಸಿ ಜಿಲ್ಲಾಧ್ಯಕ್ಷರು ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಪಿಎಸ್ ರಾಜ್ ಕಾರ್ತಿಕ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ವಿಶೇಷವಾಗಿ ಪೂಜೆ ಸಲ್ಲಿಸಿ, ಕೇಕ್ ಕತ್ತರಿಸಿ ವಿನೂತನವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಶುಭ ಹಾರೈಸಿದ ಕಾಂಗ್ರೆಸ್ ಮುಖಂಡರಾದ ರಘುನಾಥ್, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸರವಣ, ಮಹಿಳಾ ಅಧ್ಯಕ್ಷರು, ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಈ ಹುಟ್ಟುಹಬ್ಬ ಕಾರ್ಯಕ್ರಮ ಅವರು ದೇವಸ್ಥಾನಕ್ಕೆ ಹೋಗಿ ದೇವರ ಹತ್ರ ಬಗ್ಗೆ ಆಶೀರ್ವಾದ ತಗೊಳ್ಳೋಕೆ ಊರಿಗೆ ಹೋಗಿದ್ದಾರೆ. ಅವರ ಹೆಸರಲ್ಲಿ ಅವ್ರಿಗೆ ಬೇಕಾಗಿರೋ ಎಲ್ಲ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳು ಇದೊಂದು ಕಾರ್ಯಕ್ರಮನ ನಾವು ಮಾಡಬೇಕು, ಅವ್ರು ಇಲ್ಲದೆ ಹೋದ್ರೂ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಅಂತ ಹೇಳಿದ್ರೆ, ಎಲ್ರಿಗೂ ದೇವ್ರ ಪೂಜೆ ಫಸ್ಟು, ಅವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಭಾಗ್ಯ ಸಿಗ್ಲಿ, ಮುಂದೆ ಒಳ್ಳೆ ದಿನಗಳು ಬರ್ತಾ ಇದೆ, ಅವ್ರಿಗೆ ಒಳ್ಳೆ ಸ್ಥಾನಮಾನ ಸಿಗ್ಲಿ ಅಂತ. ಎರಡನೇದು, ಅವರು ಜನಗಳ ಸಂಪರ್ಕದಲ್ಲಿ ಇದೊಂದು ಕಾರ್ಯಕ್ರಮನ ಬಹಳ ದೊಡ್ಡದಾಗಿ ಮಾಡೋ ಒಂದು ಉದ್ದೇಶ ಇತ್ತು. ಕಾರಣಾಂತರಗಳಿಂದ ಸ್ವಲ್ಪ ಒಂದು 15 ದಿವಸ ಮುಂದೆ ಹೋಗಿದೆ. ಅವತ್ತು ಗೊತ್ತಾಗುತ್ತೆ ಯಾಕೆ ಕಾರ್ಯಕ್ರಮ ಇವ್ರು ಹುಟ್ಟುಹಬ್ಬನ ಯಾಕೆ ಮಾಡಲಿಲ್ಲ, ಇದಕ್ಕೆ ಯಾಕೆ ಇವತ್ತು ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ. ಕಾರ್ಯಕ್ರಮ ಚೆನ್ನಾಗಾಗಿದೆ, ಅವ್ರಿಗೆ ಎಲ್ಲರ ಆಶೀರ್ವಾದ ಅವ್ರ ತಲೆ ಮೇಲೆ ಇದೆ. ಮೊದಲು ನಮ್ಮ ವಿಘ್ನೇಶ್ವರ ಗಣೇಶ ಮೊದಲು ಆಶೀರ್ವಾದ ಮಾಡಿದ್ದಾರೆ. ಅದಾದ್ಮೇಲೆ ನಾವೆಲ್ಲ ಸೇರಿ ಕೇಕ್ ಕತ್ತರಿಸಿ ಅವರಿಗೆ ಒಳ್ಳೇದಾಗ್ಲಿ, ಮುಂದಿನ ದಿನಗಳು ಒಳ್ಳೇದು ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇದಕ್ಕೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಕಾರ್ಯಕ್ರಮ ಮಂಗಳೂರಲ್ಲಿದೆ ಇವತ್ತು ನಾಳೆ, ಆದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಅವ್ರನ್ನೂ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ನಾವು ರಾಜುಗೆ, ನಮ್ಮ ಕಾರ್ತಿಕ್ ರಾಜು ಅವರು ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಜಿಲ್ಲಾಧ್ಯಕ್ಷರು SC ಘಟಕದ ಅವರು ಹುಟ್ಟುಹಬ್ಬ ಇಲ್ಲಿ ಸಹ ವಿಜೃಂಭಣೆಯಲ್ಲಿ ನಡೀತಾ ಇದೆ. ನೀವು ಭಾಗವಹಿಸಿದ್ರೆ ಏನ್ ಹೇಳ್ತೀರಾ ಸರ್ ಅವರು?
ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ಸಿನ SC ಘಟಕದ ಅಧ್ಯಕ್ಷ ಅಂತ ರಾಜ್ ಕಾರ್ತಿಕ್ ಅವರು ಹಾಗೂ ನಮ್ಮ ಗಾಂಧಿನಗರ ಕಾಂಗ್ರೆಸ್ ಕುಟುಂಬದ ಒಬ್ಬ ನಾಯಕರು, ಅವರಿಗೆ ಇವತ್ತು ಹುಟ್ಟುಹಬ್ಬ. ಅವ್ರಿಗೆ ದೇವರು ಎಲ್ಲ ರೀತಿಯಲ್ಲೂ ಒಳ್ಳೆಯ ಆಶೀರ್ವಾದ ಕೊಟ್ಟು ಅವ್ರು ಒಳ್ಳೆ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಅವ್ರಿಗೆ ಒಳ್ಳೆ ಸ್ಥಾನಮಾನವನ್ನು ಕೊಡಲಿ ಅಂತ ಈ ಮುಖಾಂತರ ದೇವರಲ್ಲಿ ನಾವು ಕೇಳ್ಕೊತಾ ಇದ್ವಿ. ಹಾಗೂ ಎಲ್ಲ ಕಾರ್ಯಕರ್ತರು ಸಹ ಅದೇ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರು ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ವಿ.
ಸರ್, ಸ್ಥಳೀಯ ಮಟ್ಟ ಚುನಾವಣೆ ಸಹ ಇವಾಗ ಬರ್ತಾ ಇದೆ, ಇವತ್ತೇನು ಹೇಳ್ತೀರಾ ಸರ್ ಈ ಭಾಗದಲ್ಲಿ?
ಸ್ಥಳೀಯ ಮಟ್ಟ ಚುನಾವಣೆ ಈಗಾಗಲೇ ತುಂಬ ವಿಳಂಬವಾಗಿ ಬಂದಿದೆ. ಈಗಾಗಲೇ ಮೊದಲೇ ಬರಬೇಕಾಗಿತ್ತು, ಇವಾಗ ಬಂದಿದೆ ಇದು. ಯಾಕಂತ ಹೇಳಿದ್ರೆ 73, 74 ತಿದ್ದುಪಡಿ ಆರ್ಡರಲ್ಲಿ ಸ್ಥಳೀಯದಲ್ಲಿ ಒಂದು ಏನಿದೆಯೋ ಆ ಒಂದು ಸಮಸ್ಯೆ ಇರಲೇಬೇಕು. ಬಟ್ ಇಷ್ಟು ದಿವಸ ತಳ್ಕೊಂಬಂದಿರೋದೇ ಅದು ತುಂಬ ದುರದೃಷ್ಟ. ಬಟ್ ಈಗ ಅಟ್ಲೀಸ್ಟ್ ಕಂಕಣ ಭಾಗ್ಯ ಕೂಡ ಬಂದಿದೆ. ಅದಕ್ಕೆ ಒಂದು ನಾನಾ ರೀತಿಯಾದಂಥ ಒಂದು ಕಾರ್ಯಕರ್ತರುಗಳು ಈಗ ನಾಯಕರಾಗಿ ಕನ್ವರ್ಟ್ ಆಗಿ ಇವತ್ತು ಸಾರ್ವಜನಿಕರಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಿಜವಾಗ್ಲೂ ಇದು ಒಳ್ಳೆಯದು ಬೆಳವಣಿಗೆ.